Jungle. Audio Jungle.
Gangavathi ನಗರದ ದಿನಟಿ ಸಮಾಜದ ಮುಖಂಡರು ಮತ್ತು ಶ್ರೀ ದುರ್ಗಾದೇವಿಯ ದೇವಸ್ಥಾನ ಸಮಿತಿಯ ಅಧ್ಯಕ್ಷರು, ಸಮಾಜ ಸೇವಕರು ಹಾಗೂ ವಾಣಿಜ್ಯೋದ್ಯಮಿಗಳಾದ ಜೋಗದ ನಾರಾಯಣಪ್ಪ ಮತ್ತು ಕುಟುಂಬದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಒಂಬತ್ತನೇ ವರ್ಷದ ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಬಡ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ವಿತರಣಾ ಕಾರ್ಯಕ್ರಮವನ್ನು ತಮ್ಮ ಸ್ವಗ್ರಾಮ ಗ್ರಾಮದಲ್ಲಿ ಆಯೋಜಿಸಲಾಯಿತು.
ಇಂದಿನ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ
ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಕಲ್ಮಠದ ಕೊಟ್ಟೂರು ಮಹಾಸ್ವಾಮಿಗಳು ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರು ಹಾಗೂ ಇತರ ಸಮಾಜ ಮುಖಂಡರು ಉಪಸ್ಥಿತರಿದ್ದರು.
ಈಗಾಗಲೇ ಹೇಳಿದಾಗೆ ಮೊದಲಿನ ಮಾತು ಮಾತ್ರ ನೆನಪು ಮಾಡಬೇಡ್ರಿ. ನಾನು ಸುರೇಶ್ ಇಬ್ರು ಇಲ್ಲೇ ಇದೀವಿ. ಆ ಬುತ್ತಿ ಕಟ್ಟು ಕಳ್ಸಿ.
ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಸರ್ ನಡೆಸಿಕೊಡ್ತಾರೆ ಅಂತ ಹೇಳುತ್ತಾ ಈ ಒಂದು ಕ- ಕಾರ್ಯಕ್ರಮಕ್ಕೆ ವಿರಾಮವನ್ನು ಹೇಳ್ತೀನಿ.
ವಹಿಸಿರ್ತಕ್ಕಂಥ ನಮ್ಮ ಕಲ್ಮಠದ ಶ್ರೀಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಹಾಗೆ ನಮ್ಮ ಸೋದರರು, ಆತ್ಮೀಯರು.
ಆತ್ಮೀಯರು, ನಮ್ಮೆಲ್ಲರ ಹಿತೈಷಿಗಳಾಗಿರ್ತಕ್ಕಂಥ ಶ್ರೀ ಪರಣ್ಣ ಮುನವಳ್ಳಿ ಸರ್ ಅವರು ಈ ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಸರ್ಕಾರಿ ಮೊದಲಿಗೆ ಸರ್ಕಾರಿ ಸರ್ಕಾರಿ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಅದು ಸರ್ವತರ ಅಭಿವೃದ್ಧಿಯನ್ನ ನೀಡಲಿ ಅಂತಂದೇಳಿ ತಮ್ಮೆಲ್ಲರ ಪರವಾಗಿ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಸರ್ಕಾರಿ ಕೇಂದ್ರ ಹಿರಿಯ ಪ್ರಾಥಮಿಕ ಶಾಲೆ ಗಂಗಾವತಿ. ಪ್ರಾಪರ್ ಶಾಲೆ ಗಂಗಾವತಿ.
ಈಗ ಇಷ್ಟು ಮಾಡಿಬಿಡು ಸರ್, ಕೊಟ್ಬಿಡು. ಈಗ ಈಗ ನೀವು ಆಮೇಲೆ ಕುಡ್ಕೊಂಡ್.
ಹಾಗೂ ಅಣ್ಣ ತಮ್ಮಂದಿರು ಸರ್ಕಾರಿ ಶಾಲೆಯ ಬಡ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡೋದ್ರ ಮುಖಾಂತರ ಮಕ್ಕಳ ಶೈಕ್ಷಣಿಕ ಶ್ರೇಯೋ ಶ್ರೇಯೋಭಿವೃದ್ಧಿಗೆ ಕಾರಣೀಭೂತರಾಗ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಶಿಕ್ಷಣ ಇಲಾಖೆ ಪರವಾಗಿ, ಎಲ್ಲ ಮುಖ್ಯೋಪಾಧ್ಯಾಯರ ಪರವಾಗಿ, ಸರ್ವ ವಿದ್ಯಾರ್ಥಿಗಳ ಪರ- ಪರವಾಗಿ ಅವರ ಕುಟುಂಬಕ್ಕೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು, ಅಭಿನಂದನೆಗಳು. ಆ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಇಂಥ ಕಾರ್ಯಗಳನ್ನ ಮಾಡ್ತಕ್ಕಂಥ ಶಕ್ತಿ ಆ ಭಗವಂತ ದಯಪಾಲಿಸಲಿ ಅಂತಂದೇಳಿ ಅವರಿಗೆ.
ನಾವು ಬಡ ಶಾಲೆಗಳಿಗೆ ಬಡ ಮಕ್ಕಳು ಎಲ್ಲಿರ್ತಾರ ಅಲ್ಲಿ ನಾವು ಬುಕ್ಗಳನ್ನ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತೀವಿ. ಬಹಳಷ್ಟು ಲಾಸ್ಟ್ ಟೈಮ್ ನಾವು ಎಡೆಹಳ್ಳಿ, ಹಳೆಕುಂಟ ಆ ಭಾಗದಾಗ ಮತ್ತು ಮಲ್ಲಾಪುರ, ರಾಂಪುರ, ಸೋನಿಯಾ ನಗರ ಅಲ್ಲಿ ಎಲ್ಲ ನಾವು ಬುಕ್ಗಳನ್ನ ಕಳಿಸ್ತಾ ಇದ್ವಿ. ಯಾಕಂದ್ರೆ ಪುಸ್ತಕ ಗೌರ್ಮೆಂಟ್ ಅವ್ರು ಕೊಡ್ತಾರ, ಕಾಪಿ ಕೊಡಲ್ಲ. ಹಂಗಾಗಿ ನಾವು ಕಾಪಿಗಳನ್ನ ಪ್ರಿಂಟ್ ಮಾಡಿಸಿ ಸುಮಾರು ಕನಿಷ್ಠ ಒಂದು ಎರಡು ಲಕ್ಷ ಪುಸ್ತಕಗಳನ್ನು ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ಹಾಕೊಂಡ್ಬಂದಿದ್ವಿ. ಅದರ ಜೊತೆಯಲ್ಲಿ ನಮ್ಮೆಲ್ಲ ಹಿರಿಯರು ಸಹಿತ ನಮ್ಮ ಒಂದು ಕಾರ್ಯಕ್ರಮಗಳಿಗೆ ಹೋಗೊಟ್ಟು ಯಾವಾಗಲೂ ಸಹಕಾರ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಸಹಿತ ಮಾನ್ಯ ಸರ್ಕಾರ ಇರೋದ್ರಿಂದ ಎಂ ಪಿ ಅವರಲ್ಲಿ ಒಂದು ವಿನಂತಿ, ಈಗ ಬುಕ್ ಕೊಡಕತ್ತಾರಲ್ಲ ಅದೇ ಇಲಾಖೆ ನಮ್ಮ ಶಿಕ್ಷಣ ಇಲಾಖೆಗೆ ಕಾಪಿ ಕೊಡೋ ಒಂದು ವ್ಯವಸ್ಥೆ ಆಗ್ಬೇಕು. ಕಾಪಿ ಕೊಡ್ಸಲಾರ್ದೇ ಎಷ್ಟೋ ಮಂದಿ ಶಾಲೆಯನ್ನು ಬಿಡಿಸ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮ್ಮ ಶಿಕ್ಷಣ ವ್ಯವಸ್ಥೆ ಬಡ ಬಡತನದಲ್ಲಿ ಇದ್ದಾರೆ. ಅವರಿಗೆ ನಾವೇನ್ ಕಾಪಿ ಕೊಡಿಸ್ತೀವಿ, ಬುಕ್ ಕೊಡ್ತೀವಿ, ಅದ್ರ ಜೊತೆಯಲ್ಲಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಕಾಪಿಗಳನ್ನು ಸಹಿತ ಕೊಡ್ತಕ್ಕಂಥ ಕೆಲಸ ಸರ್ಕಾರದಿಂದ ಆಗ್ಬೇಕು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ತಾವೆಲ್ಲರೂ ಬಂದಿರೋದಕ್ಕೆ ನಾವು ಜೋಗದ ಫ್ಯಾಮಿಲಿಯಿಂದ ತಮಗೆ ಅಭಿನಂದನೆಯನ್ನು ಸಲ್ಲಿಸಿ.
ನಮ್ಮ ಸಮಾಜದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಜೋಗದ ನಾರಾಯಣಪ್ಪನವರು ಅವ್ರ ಕುಟುಂಬದಿಂದ ಇವತ್ತೇನಪ್ಪ ಅಂದ್ರೆ ಎಲ್ಲ ಬಡ ಮಕ್ಕಳಿಗೆ ಏನಪ್ಪ ಅಂತಾರೆ ಈ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ನಿರಂತರವಾಗಿ ಸಾಗ್ತಾ ಇದೆ. ಇವತ್ತು ಮನುಷ್ಯ ಎಷ್ಟೇ ಏನಪ್ಪ ಅಂತಂದ್ರೆ ಸಂಪಾದನೆ ಮಾಡಿದರೂ ಕೂಡ ಕಿಂಚಿತ್ತಾದರೂ ಏನಪ್ಪ ಅಂದ್ರೆ ಸಮಾಜ ಸೇವೆಗಾಗಿ ಮೀಸಲಿಡಬೇಕು ಅಂತಕ್ಕಂಥ ಆ ಭಗವಂತನ ಇಚ್ಛೆ ಏನಿದೆ ಆ ನಿಟ್ಟಿನಲ್ಲಿ ಆ ಕುಟುಂಬ ಸಾಗ್ತಾ ಇದೆ. ಹಾಗಾಗಿ ಅವರೆಲ್ಲ ಕಾರ್ಯ ಕೂಡ ಅತ್ಯಂತ ಶ್ಲಾಘನೀಯ ಆಗಿರ್ತಕ್ಕಂಥ ಕಾರ್ಯಕ್ರಮ. ಆ ಭಗವಂತ ವಾಲ್ಮೀಕಿ ಇನ್ನೂ ಹೆಚ್ಚು ಹೆಚ್ಚು ಏನಪ್ಪ ಅಂದ್ರೆ ಇಂಥ ಶಿಕ್ಷಣ ಕ್ಷೇತ್ರದಲ್ಲಿರ್ತಕ್ಕಂಥ ಮಕ್ಕಳಿಗೆ, ಅದರ ಜೊತೆಗೆ ಎಷ್ಟೋ ಜನ ಮಕ್ಕಳು ಇವತ್ತೇನಪ್ಪ ಅಂದ್ರೆ ನಾವು ಪತ್ರಿಕೆಗಳಲ್ಲಿ ನೋಡ್ತಾ ಇದ್ವಿ. ಮೊನ್ನೆ ತಾನೇ ಏನಪ್ಪ ಅಂತಂದ್ರೆ ನಮ್ಮದೇ ಸಮುದಾಯದ ಒಬ್ಬ ಮಗು ಏನಪ್ಪ ಅಂತಂದ್ರೆ ಇವತ್ತು ಮೆಡಿಕಲ್ ಏನಪ್ಪ ಅಂತಂದ್ರೆ ಸೀಟ್ ಸಿಕ್ಕಿದೆ, ಅವ್ರಿಗೆ ಏನಪ್ಪ ಅಂದ್ರೆ ಅಡ್ಮಿಷನ್ ಏನಪ್ಪ ಮಾಡಿಸೋದಕ್ಕೆ ದುಡ್ಡಿಲ್ಲ. ಇಂಥವನ್ನೆಲ್ಲ ಸಮಾಜದ ಮುಖಂಡರಿದ್ದೀರಿ, ನೀವು ಗಮನಿಸಿ ಅಂತ ಮಕ್ಕಳಿಗೆ ಏನಪ್ಪ ಅಂತಂದ್ರೆ ಫೀಸ್ಗೆ ಕೂಡ ನಾವೆಲ್ಲರೂ ಕೂಡ ಸಹಾಯ ಮಾಡಬೇಕಾಗುತ್ತೆ. ಕೇವಲ ನಾಣಪ್ಪಣ್ಣವರಿಗೆ ಈ ಮಾತನ್ನ ಹೇಳ್ತಾ ಇಲ್ಲ ನಾನು. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾವು ಏನಪ್ಪಾ ಅಂತ ನಮ್ಮ ಆತ್ಮ ತೃಪ್ತಿಗೋಸ್ಕರ ನಾವೇನ್ ದುಡಿದನ್ನ ನಾವು ಹಿಂದೆ ತೆಗೆದುಕೊಂಡು ಹೋಗೋದಿಲ್ಲ. ನಾವು ಹೋಗೋ ಕಾಲಕ್ಕ ನಾವು ಮಾಡಿರ್ತಕ್ಕಂಥ ಸೇವೆಗಳು ಮಾತ್ರ ಅವು ನಿರಂತರವಾಗಿ ನಮಗೆ ನೆಮ್ಮದಿಗೆ ಕೊಡೋಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಇನ್ನೂ ಹೆಚ್ಚು ಇಂಥ ಒಂದು ಕಾರ್ಯಕ್ರಮನ ಮಾಡೋದಕ್ಕೆ ಆ ಭಗವಂತ ನಾಣಪ್ಪ ಅವ್ರ ಕುಟುಂಬಕ್ಕೆ ಅವಕಾಶ ಮಾಡಿಕೊಡ್ಲಿ, ಆಶೀರ್ವದಿಸಲಿ ಅಂತಕ್ಕಂಥ.
ಪದೇ ಪದೇ ಬೀಗರು ಬೀಗರು ಅಂತ ನನಗೆ ಸುರೇಶ್ ಅಂದ್ರೆ ಬಹಳ ಸಂತೋಷ. ಆದ್ರೆ ನಮ್ಗೆ ಬರೇ ಒಗ್ಗರಣೆ ಹಾಕ್ತೀರಿ, ನಾವು ಎರಡು ಫ್ಲೋರ್ ಹಚ್ತೀರಿ. ಅದಕ್ಕೆ ನಾವ್ ಹೇಳಿದ್ವಿ, ನಿಮ್ಗೆ ಏನ್ರ ಕೊಡದಿದ್ರೆ ಬುತ್ತಿ ಕಟ್ಟಿ ಕೊಡ್ರಿ, ನಾವು ತಗೊಂಡು ಹೋಗ್ತೀವಿ. ಸುರೇಶ್ ಇಲ್ಲೇ ಅದ್ರ, ನಾನು ಇಲ್ಲೇ ಇದ್ದೀನಿ. ಪ್ರತಿ ವರ್ಷ ಒಂದು ಪದ್ಧತಿಯಂತೆ ನಾರಾಯಣಪ್ಪ ನಾಯಕ್ ಸಹೋದರರು ಇದೊಂದು ಪವಿತ್ರವಾದಂತ ಕಾರ್ಯ, ಪುಣ್ಯವಾದ ಕಾರ್ಯ ಅಂತ ನಾ ಹೇಳ್ತಾರೆ. ಯಾಕಂದ್ರೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕಾಗಿದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅದರಲ್ಲಿ ಮುಖ್ಯವಾಗಿ ಬಡ ಮಕ್ಕಳಿಗೆ, ವಿಶೇಷವಾಗಿ ಏನಂದ್ರೆ ಬಡ ಮಕ್ಕಳಿಗೆ ಕಲಿಯುವುದು ಬಹಳ ಕಷ್ಟ. ತಾವು ಹೆಚ್ಚಿನ ಅಂಕಗಳನ್ನು ಪಡೆದರೂ ಸಹಿತ ಮುಂದಿನ ದಿನಗಳಲ್ಲಿ ಓದುವಂತ ಸಂದರ್ಭದಲ್ಲಿ ಸಾಕಷ್ಟು ಕಷ್ಟಪಟ್ಟ ಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಸುಮಾರು ಒಂಬತ್ತು ವರ್ಷಗಳ ಕಾಲದಿಂದಲೂ ಸಹಿತ ನಾರಾಯಣಪ್ಪ ನಾಯಕ್ ಸಹೋದರರು ಏನು ವಿಶೇಷವಾಗಿ ಎಲ್ಲ ಮಕ್ಕಳಿಗೂ ಸರ್ಕಾರಿ ಶಾಲೆಗಳಿಗೆ ಪುಸ್ತಕಗಳನ್ನು ಕೊಡೋದ್ರ ಮುಖಾಂತರ ಈ ಒಂದು ಪುಣ್ಯ ಕಾರ್ಯ, ಪವಿತ್ರ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆದ ಕಾರಣ ಪೂಜ್ಯರಲ್ಲಿ ನಾನು ಎಲ್ಲರಲ್ಲಿ ಮನವಿ ಮಾಡೋದಂದ್ರೆ, ಈಗಾಗಲೇ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡುವಂತದ್ದು ಕಾರ್ಯ ಪ್ರತಿಯೊಂದು ಗಂಗಾವತಿಯಲ್ಲಿ ನಡೀತಾ ಇದೆ. ಯಾಕೆಂದ್ರೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಕನಿಷ್ಠ ಮನೆಯಲ್ಲಿ ಒಂದು ಡಿಗ್ರಿ ಪಡೆದಂತ ಒಬ್ಬ ಮಗು ಇರಬೇಕು, ಅಥವಾ ಕನಿಷ್ಠ ಡಿಪ್ಲೊಮಾ ಓದಿದಂತ ಮಕ್ಕಳಿದ್ರೆ ಆ ಕುಟುಂಬ, ಆ ಸಮಾಜ ಹೆಚ್ಚಿನ ರೀತಿಯಲ್ಲಿ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಸಹಿತ ನಾವೆಲ್ಲರೂ ನೆನಪಿಸಿಕೊಳ್ಬೇಕಾಗ್ತದೆ. ಆ ದಿಶೆಯಲ್ಲಿ ನಮ್ಮ ನಾರಾಯಣಪ್ಪ ನಾಯಕ್ ಸಹೋದರರು ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ಇವತ್ತು ಪ್ರತಿಯೊಂದು ನೋಡ್ರಿ ನೀವು, ಪ್ರತಿ ಒಂಬತ್ತು ವರ್ಷಗಳಿಂದ ಅದು ಸರ್ಕಾರಿ ಶಾಲೆಗಳಿಗೆ ಪುಸ್ತಕವನ್ನು ಕೊಡುವಂತಹ ಪವಿತ್ರ ಕಾರ್ಯವನ್ನು ಮಾಡೋದ್ರ ಜೊತೆಗೆ ಮಕ್ಕಳ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಹೆಚ್ಚಿನ ಸಹಕಾರವನ್ನು, ಸಹಾಯವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದ್ರ ಜೊತೆಗೆ ವಿಶೇಷವಾಗಿ ಮಾನ್ಯ ಲೋಕಸಭಾ ಸದಸ್ಯರಿದ್ದಾರೆ. ಇವತ್ತು ಸಾಕಷ್ಟು ಕಾರ್ಯ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಿಕ್ಷಣಕ್ಕಾಗಿ ಹೆಚ್ಚು ಆದ್ಯತೆ ಕೊಡಬೇಕು ಅನ್ನುವಂಥ ಮನವಿಯನ್ನು ಸಹಿತ ನಾನು ಮಾಡ್ತಾ ಇದ್ದೇನೆ. ಜೊತೆ ನಮ್ಮಲ್ಲಿ ಸಹಿತ ಸಾಕಷ್ಟು ಕಾರ್ಯಗಳು ನಡೆದಿದ್ದಾವೆ. ಆದರೂ ಸಹಿತ ಮಾನ್ಯ ಲೋಕಸಭಾ ಸದಸ್ಯರು ಮತ್ತು ನಮ್ಮ ಮಾನ್ಯ ಶಾಸಕರು ಸಹಿತ ಹೆಚ್ಚಿನ ಕಾರ್ಯಗಳನ್ನು ಮಾಡೋದ್ರ ಮುಖಾಂತರ ಗಂಗಾವತಿಯನ್ನ ಒಂದು ಶಿಕ್ಷಣ ಹೆಚ್ಚಿನ ಕ್ಷೇತ್ರವನ್ನಾಗಿ, ಮಾದರಿ ಕ್ಷೇತ್ರವನ್ನಾಗಿ ಮಾಡುವಂತ ಕಾರ್ಯವನ್ನು ನಾವೆಲ್ಲರೂ ಮಾಡೋಣ ಅನ್ನುವಂಥ.
ಗಳಿಸ್ಬೇಕು, ನಮ್ಮ ಸಂಸಾರ ಚೆನ್ನಾಗಿರ್ಬೇಕು, ನೆಮ್ಮದಿ ಬದುಕಿರ್ಬೇಕು. ಅದ್ರ ಜೊತೆಯಲ್ಲಿ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ನಮ್ಮ ಸಮಾಜವನ್ನು ಕೂಡ ನಾವು ನೆಮ್ಮದಿಯಿಂದ ಬದುಕಲಿಕ್ಕೆ ಏನ್ ಬೇಕು ಎಲ್ಲ ಸಹಾಯವನ್ನು ಮಾಡಬೇಕು, ದಾನವನ್ನು ಮಾಡಬೇಕು. ಆ ದಾನದಲ್ಲಿರ್ತಕ್ಕಂಥ ಸುಖವನ್ನು ದಾನ ಮಾಡೇ ಅನುಭವಿಸ್ಬೇಕಂತೆ. ಅದು ಯಾರು ಹೇಳೋ ಕೇಳೋದ್ರಿಂದ ಬರಲ್ಲ. ಇವತ್ತು ನನ್ನ ನಾಣಪ್ಪನವ್ರ ಕುಟುಂಬದವ್ರು ಎಷ್ಟು ಖುಷಿ ಸಂತೋಷದಿಂದ ಮಾಡ್ತಾರಂದ್ರೆ ಅವ್ರಿಗೆ ಒಂದು ಖುಷಿ.
ಅದ್ರಲ್ಲಿ ವಿಶೇಷವಾಗಿ ನಮ್ಮ ನಾರಾಯಣಪ್ಪನವ್ರು ಬಹಳ ಖುಷಿ ಆಕತ್. ಯಾವ ಕಾರ್ಯಕ್ರಮಕ್ಕೆ ಬಂದ್ರು, ದುರ್ಗಮ್ಮ ಗುಡಿ ಬಂದ್ರು ಸೇವೆ ಮಾಡ್ತಿರ್ತಾರೆ, ವಾಲ್ಮೀಕಿ ದೇವಸ್ಥಾನ ಕಟ್ಟಬೇಕಂದ್ರೂ ಸೇವೆ ಮಾಡ್ತಿರ್ತಾರೆ. ಅದ್ರ ಜೊತೆಯಲ್ಲಿ ಬರೀ ಸೇವೆ ಅಷ್ಟೇ ಅಲ್ಲ, ಆರ್ಥಿಕವಾಗಿ ಕೂಡ ತಮ್ಮ ದುಡಿದಿರ್ತಕ್ಕಂಥ ಆರ್ಥಿಕತೆಯಲ್ಲಿ ಕೂಡ ಸಾಮಾಜಿಕ ಸೇವೆಯನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅವ್ರ ಸಾಮಾಜಿಕ ಕಳಕಳಿ, ಇವತ್ತು ಅವ್ರ ಸಾಮಾಜಿಕ ಕಳಕಳಿ ಇವತ್ತು ಯುವ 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 ಮಿತ್ರರು ಕೂಡ ಮಾದರಿ ಅಂದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟೊಂದು ಸಾಮಾಜಿಕ ಕಳಕಳಿ ಇದು ಇರ್ಬೇಕು. ಸಮಾಜದಲ್ಲಿ ಹುಟ್ಟಿದ ಮೇಲೆ ಸಮಾಜ ಋಣ ತೀರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಬೇಕು. ಋಣ ತೀರಿಸ್ತಕ್ಕಂಥ ಕೆಲಸ ನಾವೇನ್ ದೊಡ್ಡ ದೊಡ್ಡ ಕೆಲಸನೇ ಮಾಡ್ಬೇಕಂತಿಲ್ಲ. ನಮಗ ಶಕ್ತಿ ಎಷ್ಟು ಸಾಧ್ಯ ಆಕತಿ, ನಾವ್ ಎಷ್ಟು ಗಳಿಸ್ತೀವಿ ಅಷ್ಟನ್ನು ನಾವು ಪ್ರಾಮಾಣಿಕವಾಗಿ ಮಾಡಂತ ಕೆಲಸವನ್ನು ಮಾಡಿದ್ರೆ ಸಾಕು, ಸಮಾಜ ಕೂಡ ತ್ವರಿತವಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಅದರಲ್ಲಿ ವಿಶೇಷವಾಗಿ ಬಹಳ ಮಂದಿ ದಾನ ಮಾಡ್ತಾರೆ. ನಾವು ಒಂದ್ ದಿವಸ ಹೋಗಿ ಪ್ರಸಾದಕ್ಕೆ ರೊಕ್ಕ ಕೊಡ್ತೀವಿ, ಏನೋ ಪೂಜೆಗೆ ರೊಕ್ಕ ಕೊಡ್ತೀವಿ, ಆದ್ರೆ ಅದು ಒಂದ್ ದಿವಸದ ಪೂರ್ತಿಯಾಗುತ್ತಾ? ಇವತ್ತು ನೀವು ಶಿಕ್ಷಣಕ್ಕೆ ಒತ್ತು ಕೊಟ್ರ ಆ ಮಕ್ಕಳ ಭವಿಷ್ಯವನ್ನು ಕಟ್ಟಿಕೊಟ್ಟಂಗತ್ತ, ಅವ್ರ ಮನೆತನ ಉದ್ಧಾರ ಆಗುತ್ತಾ, ರಾಜ್ಯ ಉದ್ಧಾರ ಆಗುತ್ತಾ, ದೇಶಕ್ಕೆ ಒಂದು ಶಕ್ತಿ ಕೊಟ್ಟಂಗತ್ತ. ಅಂತ ಕೆಲಸವನ್ನು ಇವತ್ತು ಅವ್ರ ಕುಟುಂಬದವ್ರು ಮಾಡ್ತಿದಾರೆ. ಅವ್ರ ಕುಟುಂಬಕ್ಕೆ ಯಾವತ್ತೂ ಕೂಡ ಭಗವಂತ ಇನ್ನು ಹೆಚ್ಚು ಹೆಚ್ಚು ಇಂಥ ಕೆಲಸ ಮಾಡಂತ ಶಕ್ತಿಯನ್ನ ಕೊಡ್ಲಿ, ದಾನ ಧರ್ಮ ಮಾಡಂತ ಶಕ್ತಿಯನ್ನು ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನನಗೂ ಕೂಡ ಕರೆದು ನಾ ಅನಿಸಿಕೆಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರೂ ಕೂಡ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿ ನನ್ನ ನಾಲ್ಕು ಮಾತು ವಿರಾಮ ಹೇಳ್ತೀನಿ.
ಜೋಗದ ನಾರಾಯಣಪ್ಪ ಅವರು ಇವತ್ತಿನ ಈ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರಲ್ಲ, ಅದು ತುಂಬಾ ಹೆಮ್ಮೆಯ ವಿಷಯ. ಬಡ ಮಕ್ಕಳಿಗೆ ತುಂಬಾ ಹೆಲ್ಪ್ ಆಗ್ತದೆ. ಇನ್ನೂ ಇದೇ ತರ ಜೋಗದ ನಾರಾಯಣಪ್ಪನವರು ದೇವರ ಆಶೀರ್ವಾದದಿಂದ ಇನ್ನೂ ಇದೇ ತರ ಹೆಚ್ಚಾಗಿ ಅವರಿಗೆ ದಾನವನ್ನು ಮಾಡುವಷ್ಟು ಶಕ್ತಿ ಕೊಡ್ಲಿ, ಅವ್ರ ಕುಟುಂಬಕ್ಕೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಾನು ಎರಡು ಮಾತು.
ಉಲ್ಟಾ ನಾಮ ಜಪತ ಜಗಾಜನ್ ವಾಲ್ಮೀಕಿ ಭಯೋ ಬ್ರಹ್ಮ ಸಮಾನ. ಒಬ್ಬ ಅಡವಿಯಲ್ಲಿರ್ತಕ್ಕಂಥ ಏನು ತಿಳಿದಿರ್ತಕ್ಕಂಥ ವ್ಯಕ್ತಿ ನಾರದ ಮಹರ್ಷಿ ಹತ್ರ ಹೋದ್ರಂತ, ನಾನು ವಿದ್ಯಾವಂತನಾಗಬೇಕಂತ ಮಾಡೀನಿ, ನಾನು ಒಳ್ಳೆ ಗುಣಗಳನ್ನು ಪಡೆದುಕೊಳ್ಬೇಕಂತ ಮಾಡೀನಿ, ನಾನು ಏನು ಮಾಡಬೇಕು ಅಂತ ಕೇಳಿದಾಗ ಆ ಯಾವ ನಾರದ ಮುನಿ ಹೇಳಿದಂತ, ರಾಮ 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 ಅಂತ ಜಪ ಮಾಡು, ನೀ ದೊಡ್ಡ ಯೋಗಿ ಆಗ್ತೀಯ ಅಂತಂದ. ಬಹುಶಃ ಏನು ತಿಳಿದಿರತಕ್ಕಂಥ ವ್ಯಕ್ತಿ ಒಂದು ಗಿಡದ ಕೆಳಗ ಕುಳಿತುಕೊಂಡು ಮರ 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 ಅಂತ ಜಪ ಮಾಡಕತ್ತ. ಉಲ್ಟಾ ನಾಮ ಜಪತ ಜಗಾಜನ್ ವಾಲ್ಮೀಕಿ ಭಯೋ ಬ್ರಹ್ಮನ ಸಮಾನ. ಮರ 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 ಅಂತ ಜಪ ಮಾಡ್ತಾ ಮಾಡ್ತಾ ಅವ ಏನ್ ಕುಳಿತುಕೊಂಡಿದ್ದಲ್ಲ ಇಡೀ ಹುತ್ತು ಬೆಳೀತಂತ. ಅವಾಗೆಲ್ಲ ಜನರು ಗೊತ್ತಾತಂತ, ಸಂಸ್ಕೃತದೊಳಗ ವಾಲ್ಮೀಕ ಅಂತಂದ್ರೆ ಹುತ್ತ.
ವಾಲ್ಮೀಕ. ಆ ಯಾವ ವಾಲ್ಮೀಕದಿಂದ ಹೊರಗೆ ಬಂದವನೇ ವಾಲ್ಮೀಕಿಯಾದ. ಬಹುಶಃ ಅಂಥ ಜ್ಞಾನಿ, ಅಂಥ ತಪಸ್ವಿ, ಅಂಥ ಯೋಗಿ ಮತ್ತಾರೂ ಆಗಲಿಲ್ಲ. ಇಡೀ ಜಗತ್ತಿಗೆ ರಾಮಾಯಣವನ್ನು ಪರಿಚಯ ಮಾಡಿಸ್ಕೊಟ್ಟಿರ್ತಕ್ಕಂಥ ಯಾರಾದರೂ ಒಬ್ಬ ವ್ಯಕ್ತಿ ಅಂತಂದ್ರೆ ಅದು ವಾಲ್ಮೀಕಿ ಮಹರ್ಷಿಗಳು ಅಂತ ತಿಳ್ಕೊಂಡು ಹೇಳ್ಬೇಕಾಗ್ತದೆ. ಅಂಥ ಸಮಾಜದಲ್ಲಿ ಇವತ್ತೆಲ್ಲ ಜ್ಞಾನಿಗಳಿದ್ದಾರೆ. ಬಹುಶಃ ನನಗೆ ದುರ್ಗಪ್ಪ ಅಣ್ಣಂತಿದ್ದ, ನಮ್ಮ ಹನುಮಂತಪ್ಪ ಅವರ ಅಣ್ಣ, ಬಹುಶಃ ನೀವೆಲ್ಲರೂ ನೋಡಿರಿ, ಬಿಸಿ ಮನುಷ್ಯ. ಅವ ಇಷ್ಟು ಜ್ಞಾನಿ ಇದ್ದು ಅಂತಂದ್ರೆ ಇಡೀ ರಾಮಾಯಣ ಮಹಾಭಾರತ ಎಲ್ಲವನ್ನೂ ಕರಗತ ಮಾಡಿಕೊಂಡಿದ್ದ. ದಿವಸ ನನ್ನ ಹತ್ರ ಬಂದು ಒಂದು ತಾಸು ಚರ್ಚೆ ಮಾಡ್ಲಾರ್ದ ಹೋಗ್ತಿದ್ದಿಲ್ಲ, ಅಷ್ಟು ಜ್ಞಾನಿಯಾಗಿದ್ದ. ಬಹುಶಃ ನಮಗ ಹನುಮಂತಪ್ಪನವರು ಬಹಳ ಅವ್ರು ತಿಳ್ಕೊಂಡಿದ್ದಾರೆ. ನನಗೆ ಯಾಕಂದ್ರೆ ಒಮ್ಮೊಮ್ಮೆ ಅವರು ನಾವು ಕೂತು ಚರ್ಚೆ ಮಾಡ್ತಿರ್ತೀವಿ, ಆಯ್ತಪ್ಪನ ಶರಣಾಗತಿ ಹೋಗಪ್ಪ ಅಂತ ಹೇಳ್ತಿರ್ತೀನಿ ನಾನು. ಅಂದ್ರೆ ಏನು ಅಂತಂದ್ರೆ ಈ ಸಮಾಜದಲ್ಲಿ ಅಂತ ಒಳ್ಳೆ ವ್ಯಕ್ತಿಗಳಾಗಿ ಬಂದಿದ್ದಾರೆ. ಅಂಥವರಲ್ಲಿ ನಮ್ಮ ಜೋಗದ ನಾರಾಯಣಪ್ಪನ ಒಬ್ಬ. ಇದು ಈ ವರ್ಷದ್ದಲ್ಲ, ಬಹಳ ವರ್ಷದಿಂದ ನೋಟ್ಬುಕ್ ವಿತರಣೆ ಮಾಡ್ಕೊಂತ ಮಾಡ್ಕೊಂತ ಬಡವರಿಗಾಗಿ ಬಡವರಿಗೆ ಮೀಸಲಿಟ್ಟಿರ್ತಕ್ಕಂಥ ತನ್ನ ಶಕ್ತಿಯನ್ನ ಈ ನೋಟ್ಬುಕ್ ಮೂಲಕವಾಗಿ ಅಲ್ಪ ಸೇವೆಯನ್ನ ಮಾಡ್ತಾ ಇದ್ದಾನೆ. ಬಹುಶಃ ಇವೆಲ್ಲ ಕಾರ್ಯಕ್ರಮ ಅಲ್ಲಿ ಇಲ್ಲಿ ನಡೀತಿತ್ತು. ಇಲ್ಲಿ ಬೇಡರಗುಡಿ ಅಂತ ಶಾಲೆ ಅದ, ತಾವೆಲ್ಲ ನೋಡಿರ್ಬೋದು, ಬಹಳ ಹಳೆ ಶಾಲೆ, ನಮ್ಮ ಗಂಗಾವತಿಗೆ ಬಹಳ ಹಳೆ ಶಾಲೆ. ಇವತ್ತು ನನಗೇನು ಅನಿಸ್ತಾ ಇದೆ, ದುರ್ದೈವಶಾತ್ ವಿದ್ಯಾರ್ಥಿಗಳೆಲ್ಲ ಮುಚ್ಚುವಂತ ಸ್ಥಿತಿ ಒಳಗಿದೆ. ಅದು ಕಿಲ್ಲಾ ಶಾಲೆ ಮುಚ್ಚೈತೆ ಅಂತ ಕೇಳಿದೆ, ಹೌದೇನು ಸರ್? ಅಲ್ಲ ಸರ್ ಇದಾರ ಕಿಲ್ಲಾ ಶಾಲೆ ಒಳಗ ಶಿಕ್ಷಕರಿಲ್ಲ, ವಿದ್ಯಾರ್ಥಿಗಳಿಲ್ಲ, ಮುಚ್ಚಿದೆ ಅಂತ ತಿಳ್ಕೊಂಡದ ಅಂತ ತಿಳ್ಕೊಂಡು ಆ ಒಂಬತ್ತು ಶಾಲೆಗಳು ಮುಚ್ಚಿದ್ದಾವೆ. ಇದರ ಅರ್ಥ ಏನು ಅಂತಂದ್ರೆ ಸರ್ಕಾರ ಮಾಡ್ತಕ್ಕಂಥ ದೊಡ್ಡ ತಪ್ಪು. ಇವತ್ತು ಇಂಗ್ಲಿಷ್ ಕಲಿಸ್ಬೇಕು ಅಂತ ತಿಳ್ಕೊಂಡು ಹೊರಟಿದ್ದಾರೆ ಇವತ್ತು ನಮ್ಮ ಶಿಕ್ಷಣ ಸಚಿವರು. ಅವ್ರು ಓದಕ್ಕೂ ಬರಂಗಿಲ್ಲ, ಬರೆಯೋಕ್ಕೂ ಬರಂಗಿಲ್ಲ. ಇದ್ದಿದ್ದು ಹೇಳ್ಬೇಕಂತ. ನಾನೇ ಒಮ್ಮೆ ಸ್ವತಃ ಭೇಟಿ ಆಗಕ್ಕೆ ಹೋದಾಗ ಯಾವುದೋ ಒಂದು ಕೆಲಸಕ್ಕೆ ಹೋಗಿದ್ದೆ, ಗುರುಗಳೇ ಇನ್ನು ಮೇಲೆ ಕನ್ನಡ ಶಾಲೆಗಳು ಇರುವುದಿಲ್ಲ, ಎಲ್ಲ ಇಂಗ್ಲಿಷ್ ಶಾಲೆಗಳ ಪ್ರಾರಂಭ ಹೋಗ್ತವೆ, ಎಲ್ಲ ಕನ್ನಡ ಶಾಲೆ ಮುಚ್ಚಿಸ್ತೀನಿ ಅಂತಂದ. ಇದರ ಅರ್ಥ ಏನು ಅಂತಂದ್ರೆ, ನಾವು ಕನ್ನಡಿಗರು, ಕನ್ನಡ ಭಾಷೆ ಉಳ್ಳವರು, ಕನ್ನಡದಲ್ಲೇ ಮಾತನಾಡ್ತಕ್ಕಂಥ ವ್ಯಕ್ತಿಗಳಿಗೆ ನಾವು ಬೇರೆ ಭಾಷೆ ತಂತ್ರ ಅಂತಂದ್ರೆ ನಮ್ಮ ಮಕ್ಕಳಿಗೆ ಬಹಳ ತೊಂದರೆ ಆಗ್ತಾ ಇದೆ. ಅದಕ್ಕೆ ಚಾಣಕ್ಯ ಒಂದು ಮಾತು, ಒಂದೆರಡು ನಿಮಿಷ ಲೇಟ್ ಆದ್ರೆ ಅಡ್ಡಿಲ್ಲ, ತಾವು ಚಾಣಕ್ಯ ಒಂದು ಮಾತು ಹೇಳ್ತಾ ಇದ್ದಾನೆ, ಒಂದು ದೇಶವನ್ನು ನಾಶ ಮಾಡಬೇಕಾದ್ರೆ, ಒಂದು ದೇಶವನ್ನು ಹಾಳು ಮಾಡಬೇಕಾದ್ರೆ ಯಾವ ಯುದ್ಧ ಬೇಡ, ಬಾಂಬ್ ಬೇಡ, ಅಣುಬಾಂಬ್ ಬೇಡ, ಯಾವ ರ್ಯಾಕೆಟ್ ಬೇಡ, ಏನೂ ಬೇಡ, ಅಲ್ಲಿ ಶಿಕ್ಷಣವನ್ನು ಕುಂಠಿತ ಮಾಡಿದ್ರೆ ಸಾಕು, ಆಟೋಮೆಟಿಕ್ಲಿ ಆ ದೇಶ ನಾಶವಾಗುತ್ತಂತ ಚಾಣಕ್ಯ ಹೇಳ್ತಾ ಇದ್ದಾನೆ. ಬಹುಶಃ ಆ ಚಾಣಕ್ಯ ತತ್ವವನ್ನ ಅವರು ಅರ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ. ನನಗೆ ಇವತ್ತು ಏನು ಅನಿಸ್ತಾ ಇದೆ, ಯಾವ ಶಾಲೆಗೆ ಹೋದ್ರೂ ಮಾಸ್ತರ್ ಇಲ್ಲ, ಅತಿಥಿ ಶಿಕ್ಷಕರು ಅವ್ರ ಜವಾಬ್ದಾರಿಯಿಂದ ಪಾಠ ಮಾಡೋಕ್ಕಾಗತ್ತಾ? ಅವ್ರ ಜವಾಬ್ದಾರಿಯಿಂದ ಈ ಮಕ್ಕಳನ್ನ ಪೋಷಣೆ ಮಾಡೋಕ್ಕಾಗತ್ತಾ? ಆಗುದಿಲ್ಲ. ಯಾರು ಪರ್ಮನೆಂಟ್ ಶಿಕ್ಷಕರು ಇರ್ತಾ ಇದ್ದಾರೆ, ಯಾರು ಅಲ್ಲಿ ಜವಾಬ್ದಾರಿಯುತವಾಗಿರ್ತಕ್ಕಂಥ ಶಿಕ್ಷಕರು ಇರ್ತಾ ಇದ್ದಾರೆ, ಅವ್ರ ಮೇಲೆ ಹೊರಿವರಿಸಿ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅದು ನಮ್ಮ ಬೇಡರ ಶಾಲೆ ಬಿದ್ದು ಹೋಗ್ತಕ್ಕಂಥ ಪರಿಸ್ಥಿತಿಯೊಳಗ ಪರಣ್ಣನವರು ಎಮ್ ಎಲ್ ಎ ಇದ್ದ ಹೊತ್ನಾಗ ಸುಮಾರು ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿ ಶಾಲೆ ಕಟ್ಟಿಸ್ಕೊಟ್ರು. ಹೌದಲ್ರಿ?
ನಲವತ್ತೈದು.
ನಲವತ್ತೈದು ನಲವತ್ತೈದು ಲಕ್ಷ ಖರ್ಚು ಮಾಡಿ ಶಾಲೆ ಕಟ್ಟಿಸ್ಕೊಟ್ರು. ಇವತ್ತು ಅಲ್ಲಿ ಮಕ್ಕಳಿಲ್ಲ, ಮಾಸ್ತರ್ ಇಲ್ಲ. ಇಂಥ ಅತಿ ಭಾಳ ತಗೊಂಡು ಹೋದ್ರಂದ್ರ ಅದಕ್ಕೆ ನಾನು ಸಂಸದರಾಗಿರ್ತಕ್ಕಂಥ ಮಾನ್ಯ ರಾಜಶೇಖರ್ ಯತ್ನಾಳ್ ಸರ್ ಹೇಳ್ತೇನೆ, ಬೇಡ ಇಡೀ ಜಗತ್ತು ಉದ್ಧಾರ ಮಾಡೋದು ಬೇಡ್ರಿ, ನಮಗೆ ನಮ್ಮ ಜಿಲ್ಲಾ ಉದ್ಧಾರ ಮಾಡಿ. ನಮ್ಮ ಶಾಲೆ ಎಲ್ಲೆಲ್ಲ ಕನ್ನಡ ಶಾಲೆಗಳು, ಕನ್ನಡ ಶಾಲೆ ಮಾಸ್ತರ್ ಇಲ್ಲ, ಅವನೇನಾದ್ರು ಪ್ರಯತ್ನ ಮಾಡಿ ಇವತ್ತು ಹೈದರಾಬಾದ್ ಕರ್ನಾಟಕದ ಈ ಮಂಡಳಿ ಒಳಗ ಕೋಟಿ ಗಂಟೆ ದುಡ್ಡು ವಾಪಸ್ ಹೋಗಕತ್ತೈತಿ. ಶಿಕ್ಷಣಕ್ಕೆ ಯಾಕೆ ಉಪಯೋಗ ಮಾಡಬಾರ್ದು ಅದನ್ನ? ಕೋಟಿ ಗಂಟೆ ದುಡ್ಡು ವಾಪಸ್ ಹೋಗಕತ್ತೈತಿ ಸರ್ಕಾರಕ್ಕೆ. ಅಂಥದನ್ನು ಬಳಸಿಕೊಂಡು ಇವತ್ತು ಏನು ಛತ್ತಿಲ್ಲ, ಸರಿಯಾಗಿ ಆಟ ಆಡಲಿಕ್ಕೆ ಗ್ರೌಂಡ್ ಇಲ್ಲ, ಅಲ್ಲಿ ಶಾಲೆಗೆ ಕಲಿಸ್ಬೇಕಂತಂದ್ರೆ ಮಕ್ಕಳಿಲ್ಲ, ಮಕ್ಕಳು ಅದಾವಂತಂದ್ರೆ ಶಿಕ್ಷಕರಿಲ್ಲ. ಇಂಥ ವ್ಯವಸ್ಥೆ ಇವತ್ತು ನಮ್ಮ ಕರ್ನಾಟಕದಾಗ ಇದೇ ರೀತಿಯಾಗಿ ಇನ್ನೊಂದು ಹತ್ತು ವರ್ಷ ಮುಂದುವರಿತಂದ್ರೆ ಇಡೀ ಶಿಕ್ಷಣವೇ ನಾಶವಾಗಿ ಹೋಗ್ತಾ ಇದೆ. ಜೊತೆಗೆ ಚಲೋ ನಡೆಸ್ತಕ್ಕಂಥ ನಮ್ಮಂಥ ಖಾಸಗಿ ಶಾಲೆಗಳ ಮೇಲೆ ಗದಪ್ರಹಾರ. ಬಹುಶಃ ನಮ್ಮ ನೋವು ನಿಮ್ಗೆ ಹೇಳ್ಕೊಂಡ್ರೆ ಭಾಳ ತೊಂದರೆ ಆಗತ್ತೆ. ಖಾಸಗಿ ಶಾಲೆ ನಡೆಸೋರು ನೋವು ಭಾಳ ನಮ್ಗೆ ತೊಂದರೆ ಇದೆ. ಪದೇ ಪದೇ ಅನೇಕ ಸೂಚನೆಗಳ ಮೂಲಕ, ಆದೇಶಗಳ ಮೂಲಕ ಇಷ್ಟು ತೊಂದರೆ ಕೊಡ್ತಾ ಇದ್ದಾರೆ. ಯಾಕರ ಶಾಲೆ ನಡೆಸ್ತೀವಪ್ಪ, ನಾವು ನಡೆಸಬಾರ್ದಾಗಿತ್ತು ಅನ್ನೋ ಮಟ್ಟಕ್ಕೆ ಇವತ್ತು ಖಾಸಗಿ ಶಾಲೆ ನಡೆಸ್ತಕ್ಕಂಥ ವ್ಯಕ್ತಿಗಳಿಗೆ ಬಹಳ ತೊಂದರೆ ಆಗಿದೆ. ಮತ್ತು ಸರ್ಕಾರಿ ಶಾಲೆಗಳಿಗೆ ಸರಿಯಾಗಿ ಸವಲತ್ತಿಲ್ಲ, ಅಲ್ಲಿ ಸವಲತ್ತಿದ್ರು ಸರಿಯಾಗಿ ವ್ಯವಸ್ಥೆ ಇಲ್ಲ. ಇವತ್ತು ಯಾವುದು ಗುಂಜ ಯಾವುದು ಗೌರ್ಮೆಂಟ್ ಪದವಿ ಕಾಲೇಜು, ನಮ್ಮ ಕೊಲ್ಲಿ ನಾಗೇಶ್ವರ ಕಾಲೇಜು ಒಳಗೆ ಹೋಗಿ ನೀವು ನೋಡಿದ್ರಂದ್ರೆ ಬಹುಶಃ ಹನುಮಂತಪ್ಪ ನಾಯಕರಿಗೆ ಗೊತ್ತದ, ಸರ್ಕಾರ ಇಷ್ಟು ಸವಲತ್ತು ಕೊಟ್ಟೈತಿ, ಇಷ್ಟು ಯೋಜನೆಗೆ ಯು ಜಿ ಸಿಯಿಂದ ಬಂದಾವು, ರೂಮ್ನೊಳಗ ಹಂಗ ಪ್ಯಾಕ್ ಕೊಡ್ಲಾರ್ದ ಅನೇಕ ಸಾಮಾನುಗಳು, ಕಂಪ್ಯೂಟರ್ಗಳು, ಡೆಸ್ಕ್ಗಳು ಹಂಗ ಬಿದ್ದವು. ಅವ್ನು ಉಪಯೋಗ ಮಾಡಿಲ್ಲ. ಅವ್ನು ಮತ್ತೆ ಮಾಡ್ಯಾರ, ರೀಟೆಂಡರ್ ಕರೆದು ಅವ್ನು ಮಾರಕತ್ತಾರ. ಇಷ್ಟೆಲ್ಲ ಕೆಟ್ಟ ವ್ಯವಸ್ಥೆ ಶಿಕ್ಷಣದೊಳಗ. ಇದನ್ನ ಬಹುಶಃ ರಾಜಕಾರಣಿಗಳಾಗಿರ್ತಕ್ಕಂಥವ್ರು ತಾವು ಲಕ್ಷ್ಯ ಕೊಟ್ರಂತಂದ್ರೆ ಮೊದಲ ಒಳ್ಳೆ ಶಿಕ್ಷಣ ಇತ್ತು ಅಂತಂದ್ರೆ ದೇಶ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ ಅದ. ಒಳ್ಳೆಯ ಒಂದು ಅವರಿಗೆ ಮಾರ್ಗದರ್ಶನ, ಒಳ್ಳೆ ಶಿಕ್ಷಣ, ಒಳ್ಳೆ ವಿದ್ಯೆ, ಬುದ್ಧಿ ಕಲಿಸ್ತಕ್ಕಂಥ ವ್ಯವಸ್ಥೆ ಇತ್ತಂತಂದ್ರೆ ದೇಶ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯನ. ಅಂತ ವ್ಯವಸ್ಥೆ ಒಳಗ ನಾವೆಲ್ಲರೂ ಪಾಲ್ಗೊಳ್ಳ.